ಹಲೋ, ನಮಸ್ತೆ, welcome to Aduge No.1. ಇವತ್ತಿನ ರೆಸಿಪಿ ರಾಜಗಿರಿ ಲಾಡು. ಇದನ್ನು ನಮ್ಮ ಉತ್ತರ ಕರ್ನಾಟಕ, ಈ ಮಹಾರಾಷ್ಟ್ರ ಭಾಗದಾಗ ಬಹಳ ಮಾಡ್ತಾರೆ. ಇದನ್ನು ಶ್ರಾವಣ, ನವರಾತ್ರಿ ಮತ್ತು ಈ ನಾಗರ ಪಂಚಮಿ ಒಳಗೆ ಉಪವಾಸ ಟೈಮ್ನಾಗ ಈ ಥರ ಮಾಡ್ತಾರೆ. ಇದ್ರ ಜೊತೆಗೆ ಇದು ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಸಾಮಾನ್ಯವಾಗಿ ಇದು ಭಾರತದ ಎಲ್ಲ ಕಡೆಯೂ ಸಿಗುತ್ತೆ. ಈಗ ಆನ್ಲೈನಲ್ಲಿ ಕೂಡ ಅವೈಲೇಬಲ್ ಇದೆ. ಒಂದು ದಪ್ಪವಾದ ಕಡಾಯಿಯನ್ನು ತೆಗೆದುಕೊಂಡು ಅದನ್ನು ಚೆನ್ನಾಗಿ ಕಾಯಿಸ್ಕೊಳ್ಬೇಕು. ಒಂದೇ ಒಂದು ಟೇಬಲ್ ಸ್ಪೂನಷ್ಟು ರಾಜಗಿರಿಗಳನ್ನು ಹಾಕ್ಕೊಂಡು ಒಂದು ಕಾಟನ್ ಬಟ್ಟೆಯಿಂದ ಈ ಥರ ತಿರುಗಿಸ್ತಾ ಇರಬೇಕು. ಇದನ್ನು ಹುರ್ಕೊಳ್ಳುವಾಗ ಗ್ಯಾಸ್ ಸ್ಟೋವ್ನ ಹೈ ಫ್ಲೇಮಲ್ಲಿ ಇಟ್ಕೊಳ್ಬೇಕು. ನಾವು ಹೇಗೆ ಜೋಳದ ಅರಳನ್ನು ಹುರ್ಕೊಳ್ತೀವಲ್ಲ, ಅದೇ ಥರನ ಇದನ್ನ ಹುರ್ಕೊಳ್ಳೋದು. ನೋಡಿ, ಈ ಥರ ಅರಳುತ್ತೆ. ಚಟಪಟ ಅಂತ ಸೌಂಡ್ ಯಾವಾಗ ಸ್ಟಾಪ್ ಆಗುತ್ತೆ ಆಗ ಸೈಡು ಎತ್ತಿಟ್ಕೊಳ್ರಿ. ಹಿಂಗೆ ಸ್ವಲ್ಪ ಸ್ವಲ್ಪ 1 ಟೇಬಲ್ ಸ್ಪೂನ್ ಅಷ್ಟು ಹಾಕ್ಕೊತ ಹುರ್ಕೊಳ್ಬೇಕು ಇದನ್ನು. ಇನ್ನೊಂದು ಇದ್ರ ಬೆನಿಫಿಟ್ ಏನಂದರೆ, ಡಯಾಬಿಟಿಸ್ ಇರೋರಿಗೆ, ಚರ್ಮದ ಸಮಸ್ಯೆಯವರಿಗೆ ಇದನ್ನು ತಿನ್ನೋದ್ರಿಂದ ಬಹಳ ಒಳ್ಳೆಯದು. ಬ್ಲಡ್ ಶುಗರ್ನ ಕಡಿಮೆ ಮಾಡುತ್ತೆ, ಕೊಲೆಸ್ಟ್ರಾಲ್ನ ಕಡಿಮೆ ಮಾಡುತ್ತೆ, ವೇಟ್ ಲಾಸಿಗೆ ಇದು ಒಳ್ಳೆಯದು ಅಂತ ಹೇಳ್ತಾರೆ. ಈಗ ಹುರ್ಕೊಳ್ಳೋದು ರೆಡಿಯಾಗಿದೆ. 2 ಕಪ್ನಷ್ಟು ಬೆಲ್ಲ ಹಾಕ್ಕೊಳ್ಬೇಕು. ನಾವು ಬೆಲ್ಲದ ಅಳತೆಗೆ ಯಾವ ಕಪ್ ತೊಗೊಂಡಿರ್ತೀವಿ ಅದೇ ಕಪ್ನ ರಾಜಗಿರಿಗೆ ತೊಗೊಳ್ಬೇಕಾಗತ್ತೆ. ಇದಕ್ಕೆ ಮೇಲ್ಗಡೆ 3 ಟೇಬಲ್ ಸ್ಪೂನ್ ನೀರು ಹಾಕ್ಕೊಳ್ರಿ. ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೋಬಾರ್ದು, ಹೈ ಫ್ಲೇಮಲ್ಲಿ ಇಟ್ಕೊಂಡು ಬೆಲ್ಲನ ಕರಗಿಸ್ಕೊಳ್ಬೇಕು. ತಳ ಹತ್ತದೆ ತಿರುಗಿಸ್ತಾ ಬೆಲ್ಲವನ್ನು ಕರಗಿಸ್ಕೊಳ್ಬೇಕು. ಯಾವಾಗ ಪೂರ್ತಿಯಾಗಿ ಬೆಲ್ಲ ಕರಗದ ಮೇಲೆ ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಈಗ ಬೆಲ್ಲ ಪೂರ್ತಿಯಾಗಿ ಕರಗಿದೆ. ಪಾಕ ಬರುವವರೆಗೂ ಹೀಗೆ ಕಂಟಿನ್ಯೂ ಆಗಿ ತಿರುಗಿಸ್ಬೇಕು. ಪಾಕ ಬಂದಿದ್ದು ಹೇಗೆ ಚೆಕ್ ಮಾಡ್ಕೊಳ್ಳೋದು ಅಂದರೆ, ಒಂದು ಬೌಲ್ನಲ್ಲಿ ತಣ್ಣೀರನ್ನು ತಗೊಂಡು ಈ ಥರ ಡ್ರಾಪ್ಸ್ ಬಿಟ್ಕೋಬೇಕು. ಅದು ಹರಿತಾ ಇದ್ದರೆ ಪಾಕ ರೆಡಿ ಆಗಿಲ್ಲ ಅಂತ. ಅದು ಕಾನ್ಸ್ಟೆಂಟಾಗಿ ಒಂದೇ ಕಡೆ ನಿಂತ್ಕೊಂಡ್ರೆ ಪಾಕ ರೆಡಿಯಾಗಿದೆ ಅಂತ ಅರ್ಥ. ಇಲ್ಲಿ ಪಾಕ ಇನ್ನೂ ರೆಡಿಯಾಗಿಲ್ಲ, ನಾನು ಇನ್ನೂ 2 ನಿಮಿಷ ಕುದಿಸ್ಕೊಳ್ತಾ ಇದ್ದೀನಿ.
ನೋಡಿ, ಇವಾಗ ಚೆಕ್ ಮಾಡೋಣ ಪಾಕ ರೆಡಿಯಾಗಿದೆಯೋ ಇಲ್ವೋ ಅಂತ. ಈಗ ನೋಡಿ, ಡ್ರಾಪ್ಸು ಒಂದೇ ಕಡೆ ನಿಂತ್ಕೋಬೇಕು ಅವು. ನೋಡಿ, ಈ ಥರ ಉಂಡೆ ಥರ ಆಗಬೇಕು ಪಾಕ. ಈಗ ರೆಡಿಯಾಗಿದೆ. ಒಂದೆಳೆ ಪಾಕ ಅಂತಾರಲ್ಲ, ಆ ರೀತಿಯೂ ನೋಡ್ಕೋಬೋದು. ನೋಡಿ, ಈ ಥರ ಒಂದೆಳೆ ಪಾಕ ಅಂತ ಹೇಳ್ತಾರೆ. ಈಗ ಸ್ಟೋವ್ ಆಫ್ ಮಾಡಿಕೊಂಡು ರಾಜಗಿರಿನ ಹಾಕ್ಕೊಳ್ಳೋಣ. 2 ಕಪ್ ಬೆಲ್ಲ ತೊಗೊಂಡಿದ್ದೀನಲ್ಲ, ಅದೇ ಅಳತೆಯಷ್ಟು 2 ಕಪ್ಪು ರಾಜಗಿರಿನ ಹಾಕ್ಕೊಂಡಿದ್ದೀನಿ. ಒಂದು ಕಾಲು ಕಪ್ನಷ್ಟು ಶೇಂಗಾನ ಹುರಿದ್ಬಿಟ್ಟು ಮಿಕ್ಸಿ ಹಾಕ್ಕೊಂಡಿದ್ದೀನಿ. ಅದನ್ನ ಪೌಡರ್ ಮಾಡಿಕೊಂಡು ಹಾಕ್ಕೊಂಡೆ. 1 ಟೇಬಲ್ ಸ್ಪೂನಷ್ಟು ಏಲಕ್ಕಿ ಪೌಡರ್ ಹಾಕ್ಕೊಳ್ಳಿ. ಬಿಸಿ ಇರುವಾಗಲೇ ಪೂರ್ತಿಯಾಗಿ ಕಲಿಸ್ಬಿಟ್ಟು ಉಂಡೆ ಶೇಪ್ ಮಾಡ್ಕೋಬೇಕು. ಯಾವ ಥರ ಆದರೂ ಪರವಾಗಿಲ್ಲ, ಜಸ್ಟ್ ಬಿಸಿ ಇರುವಾಗ ಉಂಡೆ ಮಾಡಿಕೊಂಡು ರೆಡಿ ಹಾಕ್ಕೋಬೇಕು. ಆಮೇಲೆ ಬೇಕಾದರೆ ಶೇಪ್ ಮಾಡ್ಕೋಬೋದು. ಇಲ್ಲಾಂದರೆ ಬಿಸಿ ಆರು ಹೋದ್ಮೇಲೆ ಉದುರು ಉದುರಾಗಿ ಹೋಗ್ಬಿಡುತ್ತೆ ಇದು. ಅದಕ್ಕಾಗಿ ಬಿಸಿ ಇರುವಾಗಲೇ ಉಂಡೆ ಶೇಪ್ ಮಾಡಿಕೊಂಡು ಹಾಕ್ಕೊಂಬಿಡೋಣ. ಕೈಗೆ ಸ್ವಲ್ಪ ತಣ್ಣೀರನ್ನು ಒರೆಸ್ಕೊಂಡು ಈ ರೀತಿ ಉಂಡೆನ ಮಾಡಿಕೊಂಡು ಇಟ್ಕೊಂಬಿಡೋಣ. ಈಗ ಮಾಡಿಟ್ಕೊಂಡಿರುವ ಎಲ್ಲ ಉಂಡೆಗಳನ್ನು ರಾಜಗಿರಿ ಅರಳೊಳಗೆ ಈ ಥರ ಹೊರಳಾಡಿಸಿ ಇಟ್ಕೊಂಡ್ರೆ ನೋಡೋಕ್ಕೂ ಚಂದ ಕಾಣುತ್ತೆ, ರುಚಿನೂ ಹೆಚ್ಚಾಗುತ್ತೆ. ಈ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ನಾವು ಬೆಳಗಿನ ಬ್ರೇಕ್ಫಾಸ್ಟಿಗೆ ಸಿಹಿ ಏನಾದರೂ ಕೇಳ್ತಾ ಇರ್ತಾರೆ, ಹಾಗಾಗಿ ನಾನು ಇದನ್ನ ಮಾಡೋಣ ಅಂತ ಮಾಡಿದೆ. ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಮುಂದೆ ಹಾಕುವ ವೀಡಿಯೋಸ್ನ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. Thank you.